Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ದಶಕದ ಮಹೋತ್ಸವ, ಇನ್ನು ದಶಕದ ಮಹೋತ್ಸವದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ನಮ್ಮ trivikram ಅವ್ರಿಗೆ ನಮ್ಮ ಅನುಪಮ ಗೌಡ ಅವರು ಕೆಲವೊಂದು ಕ್ವಶನ್ಸ್ಗಳು ಕೇಳಿಸ್ ಕೇಳ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ trivikram ಅವ್ರನ್ನ ಸತಾಯಿಸ್ತಾರೆ ಅಂತ ಹೇಳ್ತೀನಿ ನಾನು. ಆ್ಯಕ್ಚುಲಿ ನಿಮ್ಮ ಹುಡುಗಿ ಹೇಗಿರಬೇಕು, ನಿಮ್ಮ ನೋಡೋದಕ್ಕೆ ಯಾವ ಹುಡುಗಿ ಇಷ್ಟ ಆಗ್ತಾರೆ, ಹಾಗೆ ಹೇಗೆ ಅಂತ ತುಂಬಾನೇ ಕಾಲೆಳಿತಾ ಇದ್ರು ಅಂತಾನೆ ಹೇಳ್ಬೋದು ನಮ್ಮ ತ್ರಿವಿಕ್ರಮ್ಗೆ. ತ್ರಿವಿಕ್ರಮ್ಗೆ ಫುಲ್ ಕಾಲೆಳಿತಾ ಇದ್ರು ನಮ್ಮ ತ್ರಿ ನಮ್ಮ ಅನುಪಮ ಗೌಡ ಅವರು. ಇದ್ರ ಮಧ್ಯ ಅವ್ರಿಗೊಂದು ಇದನ್ನು ಕೊಡ್ತಾರೆ, ನಿಮ್ಮ ಮದ್ವೆ ಆಗೋ ಹುಡುಗಿ ಯಾವ ರೀತಿ ಇರಬೇಕು ಹಾಗೆ ಹೇಗೆ ಅಂತ ಬಿಟ್ಟು ಒಂದು ಆಪ್ಷನ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ. ಮೂಗು ಹೆಂಗಿರ್ಬೇಕು, ಕಣ್ಣು ಹೆಂಗಿರ್ಬೇಕು, ಹಾಗೆ ಕೂದ್ಲು ಹೆಂಗಿರ್ಬೇಕು, ಪ್ರತಿಯೊಂದಕ್ಕೂ ಆಪ್ಷನ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಅನುಪಮ ಗೌಡ ಅವರು. ನಿಜವಾಗ್ಲೂ ಕೂಡ ನನಗಂತೂ ಖುಷಿ ಆಗೋಯ್ತು. trivikram ಅವ್ರನ್ನ ತುಂಬಾ ಒಂಥರ ನಮಗ್ ಬೇಕಿತ್ತು ಇದು ಅಂತ ಅನ್ನಿಸ್ತು. ದಶಕದ ಮಹೋತ್ಸವದಲ್ಲಿ ಚೆನ್ನಾಗಿ ಒಂಥರ ಮಾತಾಡ್ಸಿದ್ರು ಅಂತಾನೆ ಹೇಳ್ಬೋದು ಅನುಪಮ ಗೌಡ ಅವರು. ಅದರಲ್ಲೂ ಕೂಡ bhavyagowda ಮತ್ತೆ ನಮ್ಮ mokshitha ಅವ್ರನ್ನ ತರ್ಸ ಕರ್ಸಿದ್ರು ಅಂತ ಹೇಳ್ತೀನಿ. ಜೊತೆಗೆ ಏನಪ್ಪಾ ಅಂದ್ರೆ ನಮ್ಮ ತ್ರಿಮೋಕ್ಷಿ ಫ್ಯಾನ್ಸ್ಗಳು, ನಾನು ಜಸ್ಟ್ ತ್ರಿವ್ಯಾ ಫಾರ್ ಎವರ್ ಅಂತ ಮಾತಾಡಿದೆ, ತ್ರಿವಿ ತ್ರಿಮೋಕ್ಷಿ ಫಾರ್ ಎವರ್ ಅಂತ ನೀವು ಮಾತಾಡ್ಲಿಲ್ಲ ಮೇಡಮ್, ಯಾಕೆ ನೀವು ತ್ರಿಮೋಕ್ಷಿ ಬಗ್ಗೆ ಮಾತಾಡ್ಬೇಕಿತ್ತು? bhavyagowda ಆದ್ಮೇಲೆ mokshitha ಅವ್ರದ್ದೇ ಫೋಟೋ ಬಂದಿದ್ದು, ಅದರಲ್ಲೂ ಕೂಡ mokshitha ಅವ್ರದ್ದು ಫೋಟೋ ಬಂದ ತಕ್ಷಣ trivikram ಫುಲ್ ಬ್ಲಶ್ ಆಗ್ ಆಗಿದ್ರು. ಅಂದ್ರೆ ಎಲ್ಲರೂ ಕೂಡ mokshitha ತರ ಇರಬೇಕು ಹುಡುಗಿನ ಅನ್ನ ಅನ್ನೋ ಒಂದು ರೇಂಜಿಗೆ ನಮ್ಮ ತ್ರಿವಿಕ್ರಮ್ಗೆ mokshitha ಅವ್ರ ತರ ಇದ್ರೆ ಇಷ್ಟ ಆಗುತ್ತೆ ಅನ್ನೋದು ಕೂಡ ಗೊತ್ತಾಗ್ತಾ ಇತ್ತು. ಅಷ್ಟು ಬ್ಲಶ್ ಆಗಿ ನಾಚ್ಕೋತಾ ಇದ್ರು, ಮತ್ತೆ ನಗಾಡ್ತಾ ಇದ್ರು. ಅಂದ್ರೆ ಅಲ್ಲಿರೋಂಥ ರಾಮಾಚಾರಿ ಸೀರಿಯಲ್ನ ತಾಯಿ ಪಾರ್ಟ್ ಮಾಡಿರೋಂಥವ್ರು ಒಂದು ಕ್ವಶನ್ಸ್ ಕೇಳ್ತಾರೆ. ನೆಕ್ಸ್ಟ್ ಇದೇ ಫೋಟೋ ಬರ್ಬೋದು ಅಂತ ಹೇಳ್ಬಿಟ್ಟು ನೀವು ಎಕ್ಸ್ಪೆಕ್ಟ್ ಮಾಡಿದ್ರ ಅಂತ ಕೇಳ್ತಾರೆ. ಸೊ ಅವಾಗ trivikram ಅವರು ಫುಲ್ ಬ್ಲಶ್ ಆಗಿ ಒಂಥರ ಹೇಳ್ತಾರೆ, ನಗಾಡ್ತಾನೆ ಇರ್ತಾರೆ, ಫುಲ್ ಬ್ಲಶ್ ಆಗ್ತಾರೆ, ನಾಚ್ಕೋತಾರೆ. ಅದರಿಂದ ಗೊತ್ತಾಗೋದೇನಪ್ಪ ಅಂದ್ರೆ trivikram ಅವ್ರಿಗೆ ಆಲ್ಮೋಸ್ಟ್ trivikram ಎಕ್ಸ್ಪೆಕ್ಟ್ ಮಾಡ್ತಾ ಇರೋ ಹುಡುಗಿ ಬಂದ್ಬಿಟ್ಟು ನಮ್ಮ mokshitha ತರ ಇದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನೋದು ಗೊತ್ತಾಗುತ್ತೆ. ಫಸ್ಟ್ ಆಕ್ಚುಲಿ ಬಂದಿದ್ದು bhavyagowda ಅವ್ರ ಫೋಟೋ. ಓ ಇವಳ ಅಂತ ಹೇಳ್ಬಿಟ್ಟು ಒಂದ್ ಸಿಂಗಲ್ ಅಂದ್ರೆ ಹೆಂಗ್ ಗೊತ್ತಾ, ಒಂದ್ ಸೀನಿಯರ್ ಜೂನಿಯರ್ ತರ ಬೆಸ್ಟ್ ಫ್ರೆಂಡ್ಸ್ಗಳು ಹೆಂಗಿರ್ತಾರೆ ನೋಡಿ, ಹೋಗೇ ಬರೇ ರೀತಿ ಕರಿತಾ ಇರ್ತಾರಲ್ವಾ, ಓ ಇವಳ ಬಿಡಿ ಬಿಡಿ ತೆಗಿ ತೆಗಿ ತೆಗಿರಿ ತೆಗಿರಿ ಏಳು ನನಗೆ ಸೀನಿಯರ್ ಅನ್ನೋ ರೀತಿ, ಅಂದ್ರೆ ಅಷ್ಟು ಕ್ಲೋಸ್ನೆಸ್ ಇದೆ ಅವ್ರ ಹತ್ರ. bhavyagowda ಮತ್ತೆ trivikram ಮತ್ತೆ ಒಂದು ಕ್ಲೋಸ್ ಬಾಂಡಿಂಗ್ ಇದೆ ಅನ್ನೋದು ನಮ್ಗೆ ಗೊತ್ತಾಯ್ತು. ನೆಕ್ಸ್ಟ್ ಬಂದ್ಬಿಟ್ಟು ತ್ರಿಮೋಕ್ಷಿ ತ್ರಿಮೋಕ್ಷಿ ಅಂತ ಅಂತ ಹೇಳಿ ಎಲ್ಲ ಕೂಗ್ತಾ ಇದ್ರು. mokshitha ಅವ್ರದ್ದು ಫೋಟೋ ಬರುತ್ತೆ, ಬಂದಾಗಂತೂ ಇದೇ ಹುಡುಗಿ ಹುಡುಗಿ ಫಿಕ್ಸ ಅಂತ ಬಿಟ್ಟು ಅನುಪಮ ಗೌಡ ಅವರು ಕಾಲೆಳಿತಾ ಇದ್ರು. ಜೊತೆಗೆ ಏನ್ ಅರ್ಥ ಆಯ್ತು ಅಂದ್ರೆ ಅನುಪಮ ಗೌಡ ಅವರು ಇಲ್ಲೊಂದು ಟ್ರೆಂಡಿಂಗ್ ಕ್ರಿಯೇಟ್ ಆಗ್ತಾರೆ ಅಂದ್ರೆ ಅನುಪಮ ಗೌಡ ಅವರು ತ್ರಿಮೋಕ್ಷಿಗೆ ಬ್ರ್ಯಾಂಡ್ ಅಂಬಾಸಿಡರ್ ತರ ಆಗಿದ್ದಾರೆ ಅಂತಾನೆ ಅನ್ಸ್ತಾ ಇತ್ತು. ಯಾಕೆ ಅಂದ್ರೆ mokshitha ಅವರ ಫೋಟೋ ಬಂದ ಮೇಲೆ ನೀವು ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಾ, mokshitha ಅವ್ರಿಗೆ ನಿಮ್ಗೆ ಇಷ್ಟನಾ, mokshitha ಅವ್ರ ಜ ತರನೇ ಇರ್ಬೇಕಾ ನಿಮ್ಮ ಮದುವೆ ಆಗೋ ಹುಡುಗಿ ಅಂತೆಲ್ಲಾನು ಕೂಡ ಅನುಪಮ ಗೌಡ ಅವರು ತುಂಬಾನೇ ಕಾಲು ಎಳೆದ್ರು ಅಂತಾನೆ ಹೇಳ್ಬೋದು ವಿಕ್ಕಿಗೆ. ವಿಕ್ಕಿ ಕೂಡ mokshitha ಅವ್ರ ಫೋಟೋ ಬಂದ ತಕ್ಷಣ ಫುಲ್ ಬ್ಲೆಶ್ ಆಗಿ ಆಗ್ಬಿಟ್ಟಿದ್ರು ಅಂತಾನೆ ಹೇಳ್ಬೋದು. ಅವರಿಬ್ರು ಮಧ್ಯೆ ಏನು ಇರ್ಲಿಲ್ಲ ಅಂದ್ರೂ ಕೂಡ ಈ ಫ್ಯಾನ್ಸ್ಗಳು ಕ್ರಿಯೇಟ್ ಮಾಡಿದಂಥ ಈ ಒಂದು ತ್ರಿಮೋಕ್ಷಿ ಅನ್ನೋದು ಆ, ನಿಜವಾಗ್ಲೂ ಕೂಡ ಸೂಪರ್ ಅಂತಾನೆ ಹೇಳ್ಬೋದು. ಅದರಲ್ಲೂ ಬಿಗ್ ಬಾಸ್ ವೇದಿಕೆಯಲ್ಲಿ ಕಿಚ್ಚ ಸರ್ರನೆ ಆ ಒಂದು ಏನು ಮೀಮ್ಸ್ಗಳನ್ನೆಲ್ಲ ಹೇಳಿದ್ರು. ಲಾಸ್ಟ್ ಒಂದು ಫೈ ಗ್ರ್ಯಾಂಡ್ ಫಿನಾಲಲ್ಲೂ ಕೂಡ ತ್ರಿಮೋಕ್ಷಿ videos for the first time ಮೀಮ್ಸ್ಗಳನ್ನೆಲ್ಲ ಶೇ ಹೇಳಿದ್ರು ಅಂತಾನೆ ಹೇಳ್ಬೋದು. ಒಂಥರ ಏನು ಗೊತ್ತಾ, ಇದು ಇವ್ರಿಗೆ ಗೊತ್ತಿಲ್ದೇ ಹುಟ್ಕೊಂಡಂತಹ ಒಂದು ತ್ರಿಮೋಕ್ಷಿ ಫ್ಯಾನ್ಸ್ಗಳು. ಅಂದರೆ ಇವರೆಲ್ಲೂ ಕೂಡ ಮಾತಾಡದೆ ಏನೋ ಒಂದು ಕ್ಲೋಸ್ನೆಸ್ ಅನ್ನೋದೇ ಇರಲಿಲ್ಲ ಬಿಗ್ ಬಾಸ್ ಮನೇಲಿ. ಬಟ್ ಆ ಫ್ಯಾನ್ಸ್ಗಳಿಗೆ ಎಕ್ಸ್ಪೆಕ್ಟೇಷನ್ ಇತ್ತು, ಇವರಿಬ್ರು ಒಂದಾದ್ರೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ಬರೀ ಎಡಿಟಿಂಗ್ಸ್ಗಳು ಹೆಂಗಿತ್ತಂದ್ರೆ ನಿಜವಾಗ್ಲೂ ಕೂಡ ನಮ್ಮ mokshitha trivikram ಇಬ್ರು ಕೂಡ ಇದೇ ರೀತಿ ಇದಾರೇನೋ ಅನ್ನೋ ರೀತಿಯಲ್ಲಿ ಎಡಿಟಿಂಗ್ಸ್ಗಳಷ್ಟು ಕೆಲಸ ಮಾಡಿ ಮಾಡ್ತಾ ಇದ್ರು ಎಡಿಟರ್ಸ್ಗಳು. ಅಂದ್ರೆ ಎಡಿಟರ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ತ್ರಿಮೋಕ್ಷಿ ಫ್ಯಾನ್ಸ್ಗಳಂತಾನೆ ಹೇಳ್ಬೋದು. ಅಷ್ಟು ಇಷ್ಟಪಡ್ತಾ ಇದ್ರು mokshitha ಮತ್ತೆ trivikram ಅವರು ಜೋಡಿ ಆಗ್ಬೇಕು ಅನ್ನೋದು ಸಾಕಷ್ಟು ಫ್ಯಾನ್ಸ್ಗಳಿಗೆ ತುಂಬಾನೇ ಕ್ರೇಜ್ ಇದೆ ಅಂತಾನೆ ಹೇಳ್ಬೋದು. ಇನ್ನೂ ತ್ರಿಮೋಕ್ಷಿ ಫ್ಯಾನ್ಸ್ ಕ್ರೇಜ್ ಕಡಿಮೆನೇ ಆಗಿಲ್ಲ ಅನ್ನೋದು ಅಲ್ಲಿ ನಮ್ಮ mokshitha ಅವರು ಫೋಟೋ ಬಂದಾಗ ಫುಲ್ಲು ಅಲ್ಲಿರೋಂತಹ ಎದುರುಗಡೆ ಇರುವಂತಹ ಎಲ್ಲ ಸೀರಿಯಲ್ ಬಳಗ ಇರ್ಬೋದು, ಅಲ್ಲಿನ ಟೀಮ್ ಇರ್ಬೋದು, ಎಲ್ಲ ಕಿರ್ಚುತ್ತಾರೆ, ತ್ರಿಮೋಕ್ಷಿ ತ್ರಿಮೋಕ್ಷಿ ಅಂತ ಕಿರ್ಚುತ್ತಾರೆ. ಅದರಲ್ಲೂ ಕೂಡ ಈಗಂತೂ ಅನುಪಮ ಗೌಡ ಅವರಂತೂ mokshitha ಅವ್ರು ಬಂದಾಗ ಸೊ ತ್ರಿಮೋಕ್ಷಿನೇ ಫಿಕ್ಸ್ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಮತ್ತೆ ಇನ್ನು ತ್ರಿಮೋಕ್ಷಿ ಅನ್ನೋದು ಏನು ಕೇಳ್ತೀನಿ ಅಂತಂದ್ರೆ, ನಮ್ಮ ಅನುಪಮ ಗೌಡವ್ರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಒಂದು ಶೋನ ಲಾಂಚ್ ಮಾಡೋಕ್ಕೆ ಅಂತ ಬರ್ತಾರೆ, ಪ್ರಮೋಷನ್ಗೆ ಅಂತ ಬರ್ತಾರೆ. ಅವಾಗ್ಲೂ ಕೂಡ ಅಲ್ಲಿ ಬಾಯ್ಸ್ ವರ್ಸಸ್ ಅಂದ್ರೆ ಇಬ್ರು ಕೈಲಿ ಒಂದು ಇದನ್ನ ಮಾಡಿಸ್ಬೇಕಾಗಿರುತ್ತೆ. ಅವಾಗ್ಲೂ ಕೂಡ bhavyagowda ಅವರು trivikram ಜೊತೆ ಮಾಡಿಸ್ತಾ ಇದ್ದಿಲ್ಲ ಆ ಟಾಸ್ಕ್ಗಳನ್ನ. ನಮ್ಮ ನಮ್ಮ trivikram ಮತ್ತೆ mokshitha ಅವ್ರ ಜೊತೆ ಮಾಡಿಸ್ತಾರೆ. ಆ ಡ್ಯಾನ್ಸ್ ಇರ್ಬೋದು, ಆ ಒಂದು ಟಾಸ್ಕ್ ಇರ್ಬೋದು, ಎಲ್ಲವನ್ನೂ ಕೂಡ ಅವರಿಬ್ರು ಜೋಡಿ ಮಾಡಿಸ್ತಾರೆ. ಇದರಿಂದ ಎಲ್ಲ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಅನುಪಮ ಗೌಡ ಅವ್ರಿಗೆ ತ್ರಿಮೋಕ್ಷಿ ಅಂದ್ರೆ ಇಷ್ಟ, ಅಂದ್ರೆ mokshitha ಮತ್ತೆ trivikram ಅಂದ್ರೆ ಇಷ್ಟ, ಈ ಜೋಡಿಗೆ ಇಷ್ಟ ಆಗುತ್ತೆ, trivikram ಭವ್ಯ ಜೋಡಿ ಇಷ್ಟ ಆಗೋದಿಲ್ವೇನೋ ಅದಕ್ಕೆ ಈ ರೀತಿ ಮಾಡ್ತಾರೆ. ನೀವು ತ್ರಿವ್ಯಾ ಜೋಡಿ ಇಷ್ಟ ಆಗೋದಿಲ್ಲ, ತ್ರಿಮೋಕ್ಷಿ ಜೋಡಿ ಇಷ್ಟ. ಸೊ ತ್ರಿಮೋಕ್ಷಿ ಫ್ಯಾನ್ಸ್ಗಳೆಲ್ಲ ತ್ರಿಮೋಕ್ಷಿಯ ಅಂಬಾಸಿಡರ್ ಬಂದ್ಬಿಟ್ಟು ನಮ್ಮ ಅನುಪಮ ಗೌಡ ಅನ್ನೋದನ್ನ ಫಿಕ್ಸ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಒಂಥರ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ತ್ರಿಮೋಕ್ಷಿ ಫ್ಯಾನ್ಸ್ಗಳು ಫುಲ್ ಹ್ಯಾಪಿ ಅಂತಾನೆ ಹೇಳ್ಬೋದು. mokshitha ಅವ್ರು ಬಂದ್ ಫೋಟೋ ಬಂದಾಗ ಆ ಒಂದು ಅಂದ್ರೆ ಮದ್ವೆ ಆಗೋ ಹುಡುಗಿ ಸೇಮ್ mokshitha ತರ ಇದ್ರೆ trivikram ಅವ್ರಿಗೆ ಇಷ್ಟ ಆಗುತ್ತೆ ಅನ್ನೋ ಒಂದು ರೀತಿಯಲ್ಲಿ ಅಲ್ಲಿನ ಇತ್ತು ವಾತಾವರಣ. ಸೊ ಎನಿವೆ ಎಲ್ರಿಗೂ ಕೂಡ ಖುಷಿ ಆಗಿತ್ತು ತ್ರಿಮೋಕ್ಷಿ ಫ್ಯಾನ್ಸ್ಗಳಿಗೆ mokshitha ಅವ್ರದ ಫೋಟೋ ಬಂದಿದ್ದು. ಮತ್ತೆ ಬಿಗ್ ಬಾಸ್ ಅಲ್ಲಿ ಒಂಥರ ನನಗೆ ರೆಸಾರ್ಟ್ ಅಲ್ಲಿ ಒಂದು ರೆಸಾರ್ಟ್ ಟಾಸ್ಕ್ ನಡೆಯುತ್ತಲ್ವ, ಅವಾಗ ಅವರಿಬ್ರು ಒಂದು ಜೋಡಿಯಲ್ಲಿ ಅವರಿಬ್ರು ಒಂದು ರೆಸಾರ್ಟ್ ಒಂದು ಲುಕ್ ಅಲ್ಲಿ ಬಂದಿದ್ರಲ್ವ, ಇಬ್ರು ಜೊತೆಯಾಗಿ ಬಂದ್ರು. ಅದಾದ್ಮೇಲೆ ಕಾಫಿ ಕುಡಿಯೋ ಟೈಮಲ್ಲಿ ಇಬ್ರು ಜೊತೆ ಕೂತಿದ್ದಿರ್ಬೋದು. ನನಗೆ ಅದೆಲ್ಲ ನೆನಪಾಗ್ತಾ ಇತ್ತು, ರೆಸಾರ್ಟ್ ಟಾಸ್ಕೆ ನೆನಪಾಗ್ತಾ ಇತ್ತು.
ಈ ಒಂದು ಜೋಡಿ ನನಗೆ ರೆಸಾರ್ಟ್ ಟಾಸ್ಕಲ್ಲಿ ಸಖತ್ ಇಷ್ಟ ಆಯಿತು. ಯಾಕೆಂದರೆ ಒಂದೇ ಟೀಮಲ್ಲಿ ವರ್ಕ್ ಮಾಡ್ತಾ ಇದ್ರಲ್ವಾ, ಅವಾಗ ಜೊತೆ ಜೊತೆಯಾಗಿ ಕಿತ್ತಾಡೋದಿರ್ಬೋದು, ಇದು ಮಾಡೋದಿರ್ಬೋದು, ಎಲ್ಲವೂ ಕೂಡ ನನಗೆ ಸಖತ್ ಇಷ್ಟ ಆಗ್ತಾ ಇತ್ತು. ಸೊ ರೆಸಾ ರೆಸಾರ್ಟ್ ಟಾಸ್ಕ್ ಯಾರ್ಯಾರೆಲ್ಲ ನೋಡಿದ್ರಿ ಬಿಗ್ ಬಾಸ್ ಲೆವೆನಲ್ಲಿ, ಅದನ್ನು ಮರೀದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ತ್ರಿಮೋಕ್ಷಿ ಯಾರಿಗೆಲ್ಲ ಇಷ್ಟ ಅಂದರೆ mokshitha ಮತ್ತು trivikram ಜೋಡಿ ಯಾರಿಗೆಲ್ಲ ಇಷ್ಟ ಆಗುತ್ತೆ. ಮತ್ತು ಈಗಿನ ಟ್ರೆಂಡ್ ಈ ವಿಡಿಯೋ ಅಂತೂ ವೈರಲ್ ಆಗ್ತದೆ ಅಂತ ಹೇಳ್ಬೋದು ತ್ರಿಮೋಕ್ಷಿ ಈ ಒಂದು ವಿಡಿಯೋ ಬಂದ ಮೇಲೆ. ಸೊ ಇದೇ ರೀತಿ ಅಂದರೆ mokshitha ಮತ್ತು trivikram ಅವರು ಒಂದಾಗಲಿ ಅಂತ ಎಲ್ಲಾನು ಕೂಡ ಮಾತಾಡ್ತಾ ಇದ್ರು. ಜೊತೆಗೆ ಏನಪ್ಪಾ ಅಂದರೆ ತ್ರಿ ನಮಗೆ mokshitha ಅವರು ಹೇಳಿದ್ದಾರೆ, ನನಗೆ ಏನೇ ಒಂದು ಅವ್ರ ಮಧ್ಯೆ ಏನೋ ಅಂತ ಜಿದ್ದೇನೂ ಇಲ್ಲ ನನಗೆ. ನಾನು ಇಂಟರ್ವ್ಯೂಲ್ಲಿ ಹೇಳಿದ್ರು, ಅವ್ರ ಜೊತೆ ನಾವೇನಾದರೂ ಸಿನಿಮಾ ಆಗಲಿ ಆಫರ್ ಬರಲಿ ಅಥವಾ ಧಾರಾವಾಹಿ ಮಾಡೋವಂಥ ಆಫರ್ ಬಂದ್ರೂ ಕೂಡ ನಾನು ಮಾಡ್ತೀನಿ. ಇಲ್ಲಿ ಪ್ರೊಫೆಷನಲ್ಲೇ ಬೇರೆ, ಪರ್ಸ್ನಲ್ಲೇ ಬೇರೆ. ಪರ್ಸ್ನಲ್ಲೂ ನನಗೆ ಯಾವುದೇ ಜಿದ್ದಿಲ್ಲ, ಸೊ ಪ್ರೊಫೆಷ್ನಲಲ್ಲೂ ಕೂಡ ಯಾವುದೇ ಜಿದ್ದಿಟ್ಕೊಂಡಿಲ್ಲ ನಾನು. ಜಸ್ಟ್ ಏನು ಕೆಲಸ ಮಾಡಬೇಕಾ, ಜೊತೆ ಕೆಲಸ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ ಅಂತಲೇ mokshithaನೂ ಕೂಡ ಹೇಳಿದ್ರು. ಹಾಗೆ trivikram ಅವರು ಕೂಡ ಒಳ್ಳೆ ಹುಡುಗಿ ಇಷ್ಟ ಆಗ್ತಾರೆ ಅಂತಲೂ ಕೂಡ ಬಿಗ್ ಬಾಸ್ ಮನೇಲಿ ಹೇಳ್ತಾರಲ್ವ, ಸುಮ್ಮನೆ ಎಲಿಮಿನೇಟ್ ಮಾಡ್ಬಿಟ್ಟು ಮತ್ತೆ ವಾಪಸ್ ಕಳಿಸ್ತಾರಲ್ವ. ಸೊ ಅವಾಗ ಹೇಳಿರ್ತಾರೆ mokshitha ಅವ್ರು, ನಾನು ನಿಮ್ಗೆ ಬಿಗ್ ಫ್ಯಾನು, ನೀವಂದರೆ ನಂಗೆ ತುಂಬ ಇಷ್ಟ, ನಿಮ್ಮ ನಿಮ್ಮ ಫ್ಯಾನ್ ಕೂಡ ನಾನು ಅಂತೆಲ್ಲ ಹೇಳ್ತಾರಲ್ವ. ಸೊ mokshitha ಅವ್ರಿಗೂ trivikramಗೂ ಒಂದು ಸ್ವಲ್ಪ ಆ ಥರದ್ರಲ್ಲಿ mokshitha ಅವ್ರನ್ನ ಏನು trivikram ಅವ್ರು ಅಂತ ದ್ವೇಷಿಸ್ತಾರೆ ಆ ಥರ ಏನಿಲ್ಲ, ಫ್ರೆಂಡ್ಲಿಯಾಗಿ ಇಷ್ಟಪಡ್ತಾರೆ ಕೂಡ. ಅದನ್ನು ಬಿಗ್ ಬಾಸ್ ಮನೆಯಲ್ಲಿ mokshitha ಅವರ ಎದುರುಗಡೆನೆ ನಮ್ಮ trivikram ಅವ್ರು ಹೇಳ್ತಾರೆ, ನೀವಂದ್ರೆ ನಂಗೆ ಇಷ್ಟ, ನಿಮ್ಮ ಸೀರಿಯಲ್ ಅಂದರೆ ಇಷ್ಟ, ನಾನು ನಿಮ್ಮ ಫ್ಯಾನ್ ಅಂತಲೂ ಕೂಡ ಹೇಳಿದ್ದಾರೆ mokshitha ಅವರಿಗೆ trivikram. ಹಾಗೆ trivikramಗೂ ಕೂಡ mokshitha ಅವರು ಅಯ್ಯೋ ನಾನು ಆ ಥರದ್ದೆಲ್ಲ ಏನು ಇಟ್ಕೊಂಡಿಲ್ಲ, ಅಲ್ಲಿಂದ ಅಲ್ಲಿಗೆ ಬಿಟ್ಟಿದ್ದೀನಿ ಅಂತಲೂ ಕೂಡ mokshitha ಅವ್ರು ಹೇಳ್ತಾರೆ. ಸೊ ಎರಡು ಜೋಡಿ ಚೆನ್ನಾಗಿದೆ. ತ್ರಿವ್ಯಾ ಅಂತೀರಾ ಒಂದ್ಸಲ, ತ್ರಿಮೋಕ್ಷಿ ಅಂತೀರಾ ಅಂತಲ್ಲ, ತ್ರಿಮೋಕ್ಷಿ ಫ್ಯಾನ್ಸ್ಗಳಿಗೆ ಏನು ಇಷ್ಟ ಆಗುತ್ತೋ ಸೊ ಅದನ್ನ ಹೇಳಿದ್ದೀನಿ. ಅವತ್ತು ಏನು ದಶಕದ ಮಹೋತ್ಸವದಲ್ಲಿ ಏನು ನಡೀತು ಅನ್ನೋದನ್ನ ಇವತ್ತು ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತೆ ಹಿಂದಿನ ನೆನಪುಗಳನ್ನ ಸ್ವಲ್ಪ ಮೆಲ್ಕು ಹಾಕಿದ್ದಾಯಿತು. ಚೆನ್ನಾಗಿದೆ ಅಂತ ಜೋಡಿ ಹೇಳ್ಬೋದು. ಫ್ರೆಂಡ್ಲಿ ಆಗಿ ಚೆನ್ನಾಗಿದ್ದಾರೆ, ಏನೂ ತೊಂದರೆ ಇಲ್ಲ. ತ್ರಿಮೋಕ್ಷಿ ಫ್ಯಾನ್ಸ್ಗಳಿಗೆ ದಶಕದ ಈ ಒಂದು ಮಹೋತ್ಸವದಲ್ಲಿ ಈ ಒಂದು ಘಟನೆ ನಡೆದಿದ್ದು ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ತ್ರಿಮೋಕ್ಷಿ ಫ್ಯಾನ್ಸ್ಗಳಿಗೆ. ಸೊ ತ್ರಿಮೋಕ್ಷಿ ಫ್ಯಾನ್ಸ್ಗಳಿಗೋಸ್ಕರ ಇವತ್ತಿನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ guys. Love you guys, bye.